ಸರ್, ಸಚಿವ ರಾಜಣ್ಣ ಅವರು ದೊಡ್ಡ ಬದಲಾವಣೆ ಅಂತ ಹೇಳಿದ್ದಾರೆ ಸರ್. ಆಗಸ್ಟ್ ನಂತರ, ಆಗಸ್ಟ್ ಸೆಪ್ಟೆಂಬರ್ ದೊಡ್ಡ ಬದಲಾವಣೆ ಆಗುತ್ತೆ ಸರ್ ಸರ್ಕಾರ
ಹಾಂ, ರಾಜಣ್ಣವ್ರು ಕೇಳಿ.
ಹೇಳಿದ್ದಾರೆ ಸರ್. ಆಮೇಲೆ ರಾಜೀನಾಮೆ ರಾಜೀನಾಮೆ ಕೇಳಿದ್ರೆ ಕೊಡ್ತೀನಿ ಬೇಕಾದ್ರೆ ಅಂತಲೂ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಆ ಯಾರು? ಅದು ಏನೋ
ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ ಸರ್.
ಸೆಪ್ಟೆಂಬರ್ ಕ್ರಾಂತಿ ಅಂತ ಸರ್.
ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಾಗ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯಲ್ಲ. ನಾವು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದಂಥದ್ದು ಏನು ಅದು. ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂಥ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ಅವ್ರು ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದಾರೆ ಅದು ಗೊತ್ತಿಲ್ಲ ಅದು ಸಹ. ಅದನ್ನು ಅವರೇ ಅದನ್ನು ತಿಳಿಸ್ಬೇಕು ಯಾವ ಅರ್ಥದಲ್ಲಿ ಹೇಳಿದಾರೆ.
ಹಿರಿಯರು ಸರ್, ಏನಾದ್ರು ಮಾಹಿತಿ ಗೊತ್ತಿದೆಯಾ ಅಂತ ಸರ್ ಅವ್ರಿಗೆ ಯಾವ ರೀತಿ?
ಏನು ಪ್ರಶ್ನೆ ಏನು, ಯಾರ ಅರ್ಥದ ಏನು ಹೇಳಿದಾರೆ ಅವರು? ಬರೀ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿದ್ರು. ಅಂದ್ರೆ ಏನು, ಜನತಾದಳದವರು, ಬಿ ಜೆ ಪಿಯವರು ಬಹಳಷ್ಟು ಜನ ಶಾಸಕರು ಕಾಂಗ್ರೆಸ್ ಸೇರುವಂಥದ್ದು ಆಗ್ಬೋದು, ಅದನ್ನು ಕೂಡ ಒಂದು ಕ್ಷಿಪ್ರ ಕ್ರಾಂತಿನೇ ಅಲ್ಲ.
ಸರ್, ಇನ್ನೊಂದು ಕಡೆ ರಾಮನಗರ ಶಾಸಕರು ಸರ್, ರಾಮನಗರ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಡಿಸೆಂಬರ್ಗೆ ಡಿ ಕೆ she ಅವರು ಸಿಎಂ ಆಗೋದು ದೇವರಾಣಿಗೂ ಪಕ್ಕ ಆಗೇ ಆಗ್ತಾರೆ ಸರ್.
ಸರ್, ವಾತಾವರಣ
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆ ಪಿ ಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಗೊತ್ತಾಗ್ತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, Mb Patil ಕೈಗಿಲ್ಲ, ಯಾರ ಕೈಗೂ ಇಲ್ಲ.
ಸರ್, ಈಗ KPCC
Sir, housing scheme
sir sir ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತಾ ಇದಾವೆ ಅಂತ ಸರ್.
ಅಧ್ಯಕ್ಷರ ಹೆಸರು ತಾವಿದ್ದೀರಿ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ಹ್ಮ್
ಸರ್, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ನಿರ್ಮಾಣ ಆಗ್ತಾ ಇದಾವೆ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ತಾವಿದ್ದೀರಾ ಅಥವಾ ಆ ಹೆಸರು ತಮ್ಮದು ಕೇಳಿ ಬರ್ತಾ ಇದೆ.
ಯಾರು? ನಾನು ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ. ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಅದು ನೋಡೋಣ, ವಿಚಾರ ಮಾಡೋಣ.
ಕೊಟ್ರಿ ಸರ್
ಕೊಟ್ಟಾಗ ನಾನು ನಮ್ ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟಾಗ ಕೇಳಿದಾಗ ಹೇಳ್ತೀನಂತ.
ಸರ್, ಇದು ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ, ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳಿ ಬರ್ತೈತಿ. ಮನೆ ಕೊಡ್ತ ಕೊಡಕ್ಕಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಗೊಳಕ್ತಾರ ಅನ್ನೋ ಒಂದು ಆರೋಪ.
ತೊಳಗದಾರ ನಾವು ಸರ್.
ನೋಡು, ಈಗಾಗಲೇ ಇದನ್ನ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಇದನ್ನು ಸಹ ಪಡ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಸರ್.
ಜಮೀರ್ ಅವರು ಕೂಡ ಸ್ಪಷ್ಟನೆ ಪಡಿಸಿದ್ದಾರೆ, Br Patil ಕೂಡ ಹೇಳಿದ್ದಾರೆ. ಅದೆಲ್ಲಿ ಲೋಪ ದೋಷ ಯಾಲ್ಲಿ ಏನಿದೆ ಅದನ್ನ ಒಂದು ವೇಳೆ ಅದು ಸತ್ಯಾಸತ್ಯ ಅರಿತುಕೊಂಡು ಮುಂದೆ ಕ್ರಮ ಕೈಗೊಳ್ತಾರೆ.
ಸರ್ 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 ನಮ್ಮ ಜಿಲ್ಲೆಯಲ್ಲಿ ನಾವು ಸರ್ ರಹಸ್ಯ ಕಾರ್ಯಾಚರಣೆ
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟ ಸರ್, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಜಿಲ್ಲೆಯಲ್ಲೂ ಅದು ಆರೋಪ ಕೇಳಿ ಬರ್ತೈತಿ
ನೋಡೋಣ ಅದನ್ನ
ನಡೆಸಿದಾಗ ಸ್ವತಃ ಫಲಾನುಭವಿಗಳು ಹೇಳಿದ್ದಾರೆ ಸರ್, ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತ ಹೇಳಿ ಸರ್.
ಯಾರು ತಗೊಂಡಿದ್ದಾರೆ ಅಂತ ಹೇಳಿದ್ರೆ
ಸರ್ ಸದಸ್ಯರು ಸರ್, ಗ್ರಾಮ ಪಂಚಾಯತ್ ಸದಸ್ಯರು
ಗ್ರಾಮ ಪಂಚಾಯತ್ ಸರ್.
ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಮಾಡಕ್ಕಿಲ್ಲ, ಎಲ್ಲೋ ಒಂದ್ ಕಡೆ ತಗೊಂಡ್ರೆ ಅದು ಉಳೋರು ಯಾರಿಗೆ ಸಂಬಂಧ ಬರ್ತದೆ?
ಕೊಡದೇ ಕೆಲಸನೇ ಮಾಡೋದಿಲ್ಲ ಸರ್. ಸರ್
ಇಲ್ಲ ಅದಕ್ಕೊಂದು.
ಅಂಥವೇನಿದ್ರೆ ಅದನ್ನ ರದ್ದುಪಡಿಸಿ ಇದು ಅದು ಮಾಡ್ಬೇಕಾಗ್ತದೆ.
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದರೂ ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಆನಂತರ ಇವ್ರು ಮಾರಾಟ ಮಾಡ್ತಾರೆ
ನಾವು ನೀವು ಅದನ್ನ ಸುಮ್ ಸುಮ್ಮನೆ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ಕಾಗೋದಿಲ್ಲ. ಅದನ್ನ ಅವನು ಗ್ರಾಮ ಪಂಚಾಯತ್ ಸದಸ್ಯ ಅವನೊಬ್ಬ ದುಡ್ಡು ಕೇಳಿದ್ರಂತಂದ್ರೆ ಅದನ್ನ ಅರ್ಥ ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ ಸಿ ಒ ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್ ಮೊದಲು ಹತ್ತು ಸಾವಿರ ಐದು ಸಾವಿರ ತಗೊಂಡ್ ಮಾಡಿದ್ರೆ ಸರ್, ಈಗ ಮೂವತ್ತು ಸಾವಿರ
ಸರ್ ಸರ್ ಈಗ ಬಿ ಆರ್ ಪಾಟೀಲ್ ಅವರ ಭ್ರಷ್ಟಾಚಾರ. ನಡೆದಿದೆ ಅಂತ ಆರೋಪ
ಆ
ತಗೊಳ್ತಾ ಇದ್ದಾರೆ ಸರ್
ಮಾಡಿ ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರು ಸರ್.
ನಿಮ್ಮ ಶಾಸಕರು.
ಅದು ನೋಡಿ, ಅವ್ರು ಯಾರೋ ಬಿ ಆರ್ ಪಾಟೀಲ್ ಡೈರೆಕ್ಟ್ ಆಗಿಲ್ಲ, ಯಾರೋ ಒಬ್ರು ಪಿ ಎ ಹೇಳಿದ್ದಕ್ಕೆ ಅವ್ರಿಗೇನೋ ಇದ್ರ ಇದೇ ರೀತಿ ಯಾವುದೋ ಗ್ರಾಮ ಪಂಚಾಯತ್ ಸದಸ್ಯರಿಗೆಲ್ಲ ಹೇಳುವಂಥದ್ದು ಅಂಥದ್ದು ಯಾವುದೂ ಕೂಡ ಇಲ್ಲ.
ನಿಮ್ಮ ಶಾಸಕರು
ಸರ್, ಈಗ ಇಲ್ಲೇ
ಸರ್, ಈಗ ನಾವೇ ಸರ್.
ಸ್ಪಷ್ಟಪಡಿಸಿದಾರೆ ಅವರೇ, ಯಾರು ನಿಮ್ಮ ಜಮೀರ್ ಅವರು ಸ್ಪಷ್ಟಪಡಿಸಿದಾರೆ, ನನಗಂಥದ್ದು ಯಾವುದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ನಮಗೆ ಹೇಳಿದ್ದಾರೆ ಜಮೀರ್.
ಸರ್
ಆ ಮನೆಗಳಲ್ಲಿ ಹಣ ತಗೊಳ್ಳುವಂತ ಆ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದಾರೆ. ಅದು ಅದಕ್ಕಿಂತ ಹೆಚ್ಚಿಂದ ಹೇಳಿದರು, ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದರು.
ಸರ್ ಇನ್ನೊಂದು ಆಲ್ಮಟ್ಟಿ
ಸರ್ ಇಲ್ಲೇ ಚೆನ್ನಮ್ಮನ ಮೂರ್ತಿ ಇನ್ನೂ ಉದ್ಘಾಟನೆ ಆಗಿಲ್ಲ, ಅದ್ರ ಬಗ್ಗೆ ಏನು ಅನ್ನೋದು ಸಾರ್ವಜನಿಕರಿಗೆ.
ಮಾಡ್ತೀವಿ ಸಿ ಎಂ ಅವ್ರ ಸಲ ವೇಟ್, ಸಿ ಎಂ ಕೇಳಿ, ಸಿ ಎಂ ಅವ್ರ ಸಲ ವೇಟ್ ಮಾಡ್ತೀವಿ. ಕ್ಯಾಬಿನೆಟ್ ಇತ್ತಲ್ಲ, ಬರೇ ಮೂರ್ತಿ ಅಷ್ಟೇ ಅಲ್ಲ, ಮೂರ್ತಿ ನಿಮ್ಗೆ ಗೊತ್ತದ ಐವತ್ತು ವರ್ಷದಿಂದ ಇದು ಬಿದ್ದಿತ್ತದು.
ಹಾಂ ಸರ್,
ನಾನು ಇಲ್ಲಿ ಜಾಗ ಕೊಡಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರು ಸರ್ಕಾರ ಇತ್ತಲ್ಲ, ಅದು ಆಗ್ಲಾರ್ದಂತ ಪರಿಸ್ಥಿತಿ ಇತ್ತು ಅದು ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಇದ್ರ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ K S R T C ಅವ್ರಿಗೆ ಹೇಳಿ, ಗುಲ್ಬರ್ಗ ರೀಜನಲ್ ಕಮಿಷನರ್ ಹೇಳಿ ಆ ಜಾಗ ಕೊಡಿಸಿದ್ದೀನಿ. ಇವತ್ತು ಮೂರ್ತಿ ಆಗಿದೆ. ಅಷ್ಟೇ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಮೂರ್ತಿ ಹಾಕಿದ್ವಿ ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರ ಹೆಸರನ್ನ ಇಡೋಣ ಅಂತ ರಾಣಿ ಚೆನ್ನಮ್ಮ ಹೆಸರನ್ನು ಕೂಡ ಇಡ್ಲಿಕ್ಕೆ ನಾವು ನಿರ್ಣಯ ಮಾಡಿಬಿಟ್ಟಿದ್ದೀವಿ.
ಫೈನಲ್ S
ಈಗಾಗಲೇ
Sir, soaps and detergent ತಮಗೆ ತಾವು ಹೇಳ್ತಾ ಇದ್ದ ಒಂದು ಜಾಗ ಅದ್ ನೋಡ್ಬೇಕು, ಜಾಗ ನೋಡಿದ್ಮೇಲೆ will start our setup ಅಲ್ಲಿ ಅದು ಎಲ್ಲಿವರೆಗೆ ಬಂತು
ನಡೆದಿದೆ, ಆ ಪ್ರಕ್ರಿಯೆ ನಡೆದಿದೆ. ಈಗ ಈಗ ಕೆ ಡಿ ಬಿ ಅವರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ಗೆ ಜಾಗ ಕೊಡ್ಬೇಕು.
ಸರ್, ಈಗ ಆಲ್ಮಟ್ಟಿ ಎತ್ತರ ಮಾಡಲಿಕ್ಕೆ ಇವರು ಸಂಜಯ್ ರಾಠೋಡ್ ವಿರೋಧ ವ್ಯಕ್ತಪಡಿಸ್ತಾರೆ, ನಾವು ಮಹಾರಾಷ್ಟ್ರ ಹಿತ ಕಾಯ್ತೀವಿ.
ನೋಡಿ, ಅವ್ರು ಯಾರಿಗೂ ಸಂಬಂಧ ಇಲ್ಲ, ಇದು ಟ್ರಿಬ್ಯುನಲ್ ಅವಾರ್ಡ್ ಇದೆ ಏನ್ರಿ, ಅಂತಿಮ ಅದು.
ಸರ್ ಈ ಕಡೆ
ಮಹಾರಾಷ್ಟ್ರದವರು ವಿರೋಧ ಮಾಡಿದ ಪ್ರಶ್ನೆ ಬರೋದಲ್ಲ. ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ, ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ, ಇಪ್ಪತ್ತು ಹಳ್ಳಿಗಳ ಸ್ಥಳಾಂತರ, ಅದನ್ನ ಮಾಡ್ಕೊಂಡ್ಮೇಲೆ ಐನೂರ ಇಪ್ಪತ್ನಾಲ್ಕು ಮಾಡಿ ನೀರು ಇಟ್ಕೊಳ್ಳೋಕೆ ನಮ್ಗೆ ಯಾವುದೂ ತೊಂದರೆ ಇಲ್ಲ.
ಸರ್ ಫೇಸ್.
ಗೆಜೆಟ್ ನೋಟಿಫಿಕೇಶನ್ ಆಗೋದು ಆಗ್ಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಖ್ಯಾತಿದಾಗ ಏನು ಹುರುಳಿಲ್ಲ, ಕೇವಲ
ಸರ್? ಎರಡು ತಿಂಗಳೊಳಗೆ ಏರ್ಪೋರ್ಟ್ ಚಾಲೂ ಆಗ್ತದೆ ಅಂತ ಮೊನ್ನೆ ಎಂ ಪಿ ಅವರು ಹೇಳಿದ್ರು. ಎರಡು ತಿಂಗಳೊಳಗೆ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮಗೆ ಗೊತ್ತಿಲ್ಲ.
ಅದ ಅದು ಎಂ ಪಿ ಅವ್ರು ಕೇಳಿ.